ನಮ್ಮ ನಾಯಕರು ಬರ್ಲಿ ಮುಂದೆ. ನಿಧಾನ, ನಿಧಾನ ಹೋಗೋಣ. ಎಲ್ಲ ಎಡಭಾಗದಲ್ಲಿ ಬರಬೇಕು. ಗಾಡಿಯಲ್ಲಿ ಬಲಭಾಗದಲ್ಲಿ ಹೋಗ್ಬಾರ್ದು. ಇರಪ್ಪ, ಗಾಡಿ ಇರಪ್ಪ, ಗಾಡಿ ಅಲ್ಲೇ ನಿಲ್ಸು. ನಿಧಾನವಾಗಿ, ನಿಧಾನವಾಗಿ ಎಲ್ಲ ಓಡಿಸ್ಕೊಂಡ್ ಬರ್ಬೇಕು. ಇರ್ಬೇಕು. ಆಮೇಲೆ ನಾವಿಲ್ಲೇ ಇರ್ಬೇಕು. ಆಪೋಸಿಟ್ ಬರೋ ಗಾಡಿಗೆ ವ್ಯವಸ್ಥೆ ಮಾಡಬೇಕು. ಬಲಭಾಗದಿಂದ ಬರೋ ಗಾಡಿಗೆ ವ್ಯವಸ್ಥೆ ಮಾಡ್ಕೊಡ್ರಿ. ಎಲ್ಲ ಎಡಭಾಗದಲ್ಲೇ ಬರಬೇಕು. ಎಲ್ಲ ಲೈನ್ ಮುಖಾಂತರ ಬರಬೇಕು. ಮುಂದೆ ಮೋದಿ ಜಿಗೆ, ಅಪ್ಪಾಜಿ ದೇವೇಗೌಡರಿಗೆ, ಕುಮಾರಣ್ಣ ಅವರಿಗೆ. ದಯವಿಟ್ಟು ಯಾರು ಹಂಗೆ ಓವರ್ಟೇಕ್ ಮಾಡಬಾರ್ದು. ಮಣ್ಣಿಗೆ ರೋಡ್ ಗಿಡಿಬಾರ್ದು, ರೋಡ್ ಗಿಡಿಲ್ಲ. ಬನ್ನಿ ಈ ಕಡೆಯಿಂದ ಸ್ವಲ್ಪ. ಗಾಡಿ ಗಾಡಿ ಟಚ್ ಮಾಡ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡೋದನ್ನ ಮಾಡಬಾರ್ದು. ಎಲ್ಲ ಎಡಭಾಗದಲ್ಲೇ ದಾರಿ ಮಾಡ್ಕೊಡ್ರಿ. ಇರೋರು ಅಂತ ದಯಚೇಸಿ ಇವರು ಹತ್ರ ಮಾಡೋದ್ರಿಂದ ಇವ್ರ ಗಾಡಿಗೆ ಒಂದು ಟೆನ್ಷನ್ ತಗೊಂಡು ಇರೋರು ಆಗಲ್ಲ. ಓವರ್ಟೇಕ್ చేಸ್ಕೊಂಡು ಹೋಗೋದನ್ನ ದಯವಿಟ್ಟು ಯಾರು ಓವರ್ಟೇಕ್ ಮಾಡಕ್ ಹೋಗ್ಬಾರ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ, ಇನ್ನು 5 ನಿಮಿಷ ನಮ್ಮ ಬೈಕ್ ರ್ಯಾಲಿ. ದಯವಿಟ್ಟು ಯಾರು ಹಾಗೆ ಅಕ್ಕಪಕ್ಕ ನಿಧಾನ ಬರಲಿ.
2014ರಲ್ಲಿ ಈ ದೇಶದಲ್ಲಿ ಪ್ರಧಾನಮಂತ್ರಿಗಳಾದ ನಂತರ ಅವರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ಗಳು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಯೋಧರ, ಗಡಿ ಕಾಯುವಂತ ಯೋಧರಲ್ಲಿ ಮಿಷಿನ್ ಗನ್ಗಳಿದ್ದಾರೆ. ಇವತ್ತು ಗುಣಮಟ್ಟವಾದಂತಹ ಊಟ ಇರ್ಬೋದು, ಗುಣಮಟ್ಟವಾದಂತಹ ಇವತ್ತು ಸಮವಸ್ತ್ರ ಇರ್ಬೋದು, ಇವರು ಧರಿಸುವಂತಹ ಶೂಗಳು, ಒಂದು ಶೂಗಳ ಒಂದು ಯೋಧ ಧರಿಸಿದ್ರೆ ಅಂದ್ರೆ ಮೈಯೆಲ್ಲ ಬಿಸಿಯಾಗಿರುತ್ತೆ. ಅಂತ ಒಂದು ಕೆಲಸವನ್ನು, ಅದ್ಭುತವಾದಂತಹ ಕೆಲಸವನ್ನ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷದಲ್ಲಿ ಮಾಡಿದ್ದಾರೆ. ಬಹುಶಃ ಇವತ್ತು ಅದಕ್ಕೆ ನಾವು ಹೇಳೋದು. ಆದ್ರೆ ನಾವು ನಮ್ಮ ಜೀವನದಲ್ಲಿ ಹಳ್ಳಿಯಿಂದ ಡೆಲ್ಲಿಯವರೆಗೆ ಕೂಡ ಚುನಾವಣೆಗಳನ್ನ ನೋಡಿದ್ದೇವೆ. ಆದ್ರೆ ಡೆಲ್ಲಿಗೆ ಹೋಗುವಂತ ಚುನಾವಣೆ, ಲೋಕಸಭಾ ಚುನಾವಣೆ ಬಹಳ ಮಹತ್ವವಾದಂತಹ ಚುನಾವಣೆ. ನಾವು ಯಾರನ್ನು ಆಯ್ಕೆ ಮಾಡಬೇಕು, ಹೇಗೆ ಆಯ್ಕೆ ಮಾಡಬೇಕು, ಯಾರಿಗೆ ಮತವನ್ನು ಕೊಡಬೇಕು, ಕೇಂದ್ರದಲ್ಲಿ ಯಾರು ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥದ್ದು ಬಹಳ ಪ್ರಮುಖವಾದ ಪಾತ್ರ ವಹಿಸುವಂತಹ ಚುನಾವಣೆ ಇದು. ಹಾಗಾಗಿ ಇವತ್ತು ಕಳೆದ 10 ವರ್ಷಗಳಿಂದ ಈ ದೇಶ ಕಂಡಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷಗಳಲ್ಲಿ ಇವತ್ತು ನಾವು ಈ ದೇಶದಲ್ಲಿ 18 ಪ್ರಧಾನಮಂತ್ರಿಗಳನ್ನ ಕಂಡಿದ್ದೇವೆ. ಈ 18 ಪ್ರಧಾನಮಂತ್ರಿಗಳ ಪೈಕಿ ಕಳೆದ 10 ವರ್ಷಗಳಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡಿದ್ದೇವೆ ಅನ್ನುವಂಥದ್ದನ್ನ ನಾವು ಈಗ ನಿಮಗೆ ಎಳೆ ಎಳೆಯಾಗಿ ನಾನು ನಮ್ಮ ರವಿಯವರ ಅವರ ಹತ್ರ ಕೇಳಿದ್ದೇನೆ, ನನಗೆ 20 ನಿಮಿಷ ಅವಕಾಶ ಬೇಕು ಅಂತ ಹೇಳಿ. 20 ನಿಮಿಷ ಎಳೆ ಎಳೆಯಾಗಿ ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ನಿಮ್ಮ ಮುಂದೆ ಇರ್ತದೆ. ನೀವು ಇದೇ ತಿಂಗಳು 26ನೇ ತಾರೀಕು ಏನ್ ಮಾಡಬೇಕು ಅಂತ ನೀವು ತೀರ್ಮಾನ ಮಾಡಬೇಕು.
23 ಕ್ಷೇತ್ರದಲ್ಲಿ ಪ್ರವಾಸ ಮಾಡಬೇಕೆನ್ನುವ ನಿರ್ಧಾರ ಮಾಡಿದ್ದೇನೆ. ಎರಡು ಹಂತದಲ್ಲಿ ಚುನಾವಣೆ ಆಗುತ್ತೆ. ಒಂದು 26ನೇ ತಾರೀಕು, ಇನ್ನೊಂದು ಮೇ 7ನೇ ತಾರೀಕು. ಇಲ್ಲಿ ಬಂದಿರತಕ್ಕಂಥ ಮಹಾಜನರೇ, ನಿಮಗೆ ಸಾಕಷ್ಟು ರಾಜಕೀಯ ಅನುಭವ ಇದೆ. ನಾನು ಒಬ್ಬ ಸಾಮಾನ್ಯ ರೈತನಾಗಿ ಹೀಗೆ 62 ವರ್ಷದ ಹಿಂದೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ವಿಧಾನಸಭೆಗೆ ಪ್ರವೇಶ ಮಾಡಿದೆ. Chintamani ಕೃಷ್ಣಾರೆಡ್ಡಿಯವರು ಆ ವ್ಯಕ್ತಿಯನ್ನ ಕಾಂಗ್ರೆಸ್ನವರು ಲೋಕಸಭೆಗೆ ಬರಲಿಕ್ಕೆ ಬಿಡಲಿಲ್ಲ. ಇದರ ಪರಿಣಾಮ ಏನು? ಉತ್ತರ ಪ್ರದೇಶದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅನೇಕ ದೇಶಗಳು ಅವರ ಮಗಳು ಇಂದಿರಾ ಗಾಂಧಿ 17 ವರ್ಷ ಆಳಿದರು. ಅವರ ಮಗ ರಾಜೀವ್ ಗಾಂಧಿ 6 ವರ್ಷ ಆಳಿದರು. 40 ವರ್ಷ ಉತ್ತರ ಪ್ರದೇಶದಿಂದಲೇ ಗೆದ್ದು ಈ ರಾಷ್ಟ್ರದ ಆಡಳಿತವನ್ನು ನಡೆಸಿದಂಥ ಕಾಂಗ್ರೆಸ್ ಪಕ್ಷ ಏನಾಗಿದೆ?
ನಿನ್ನೆ ಮತ್ತು ಮೊನ್ನೆ.